ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Ace Farming Kannada YouTube ಚಾನಲ್ಗೆ ಸ್ವಾಗತ. ನಾನು ಯಾವ ರೀತಿ ಕಡಿಮೆ ಜಾಗದಲ್ಲಿ ನನಗೆ ಅನುಕೂಲ ಆಗೋ ಥರ ನಾಟಿ ಕೋಳಿನ ಸಾಕೊಂಡಿದ್ದೀನಿ. ನನಗಿರೋ 20 by 30 ಜಾಗದಲ್ಲಿ ನಾಟಿ ಕೋಳಿ ಸೆಟಪ್ನ ಮಾಡ್ಕೊಂಡಿದ್ದೀನಿ. ಅದನ್ನು ಯಾವ ಥರ ಮಾಡ್ಕೊಂಡಿದ್ದೀನಿ, ನಾನು ಯಾವ ಥರ ಮೇಂಟೈನ್ ಮಾಡ್ತಾಯಿದ್ದೀನಿ, ಯಾವ್ಯಾವ ತಳಿ ಮೇಯಿಸಿದ್ದೀನಿ ಅಂತ ನಿಮಗೆ ಇನ್ಫಾರ್ಮೇಷನ್ ಕೊಡೋದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನೀವಿಲ್ಲಿ ಅಬ್ಸರ್ವ್ ಮಾಡ್ಬೋದು ನೋಡಿ, ನಾವು ಒಂದು ಹುಂಜನ ಒಳಗಡೆ ಬೋನೊಳಗೆ ಹಾಕ್ಬಿಟ್ಟಿದ್ದೀನಿ. ಯಾಕೆ ಅಂತಂದರೆ ಎರಡು ಹುಂಜ ಇರೋದ್ರಿಂದ ಒಂದಕ್ಕೊಂದು ಕಿತ್ತಾಡ್ಕೊಂಡು ಅವು ರಕ್ತ ಬರೋ ಥರ ಹೊಡೆದಾಡ್ಬಿಡ್ತವೆ. ಅದಕ್ಕೋಸ್ಕರ ನಾನು ಒಂದನ್ನು ಸಪ್ರೇಟ್ ಒಳಗಡೆ ಬೋನೊಳಗಡೆ ಹಾಕಿದ್ದೀನಿ. ನಮಗೆ ಯಾವ ಥರ ತಳಿಬೇಕು ಅನ್ನೋದು ಡಿಪೆಂಡ್ ಮಾಡಿಕೊಂಡು ಆ ಥರ ಹುಂಜ ತಂದು ಬಿಟ್ಕೋತೀವಿ. ಸೊ ಇದೊಂದು ಮೇಯ್ನ್ ಹುಂಜ. ಸೊ ಇದನ್ನು ನಾನು ಹೊರಗಡೆ ಬಿಟ್ಕೊಂಡು ಕೋಳಿಗಳ ಮೇಲೆ ಅದು ಮೊಟ್ಟೆಗೋಸ್ಕರ ಬ್ರೀಡಿಂಗೋಸ್ಕರ ಬಿಟ್ಕೊಂಡಿದ್ದೀನಿ. ಸೊ ಇಲ್ಲಿ ನಾನು ನೋಡೋದಾದರೆ ನನ್ನ ಹತ್ರ ಈಗ ಸದ್ಯಕ್ಕೆ ಒಂದು 12 ಹೆಣ್ಣಿದೆ, ಅದರಲ್ಲಿ 2 ಮರಿಗೆ ಹಾಕಿದೆ ಅದು. ಸೊ ನಾನು ಮುಂಚೆ ಎಲ್ಲ ಹೊರಗಡೆ ಬಿಡ್ತಾಯಿದ್ದೆ, ಅಕ್ಕಪಕ್ಕದವರೆಲ್ಲ ಸುಮ್ಮನೆ ಅವ್ರಿಗೆ ತೊಂದರೆ ಆಗುತ್ತೆ, ಅದು ಕಸ ಎಲ್ಲ ಮಾಡುತ್ತೆ ಅಂತ ಹೇಳ್ಬಿಟ್ಟು ನಾನೆಲ್ಲ ಫುಲ್ ಒಂದು ಬೌಂಡ್ರಿ ಥರ ಸೆಟ್ ಮಾಡಿಕೊಂಡು ನಾನು 20 by 30 ಒಳಗಡೆನೆ ಸುತ್ತ ಮೆಶ್ ಹಾಕ್ಕೊಂಡು ಮಾಡ್ಕೊಂಡಿದ್ದೀನಿ. ನಿಮ್ಗೆ ಅದನ್ನ ತೋರಿಸ್ತೀನಿ ನಾನು ಯಾವ ಥರ ಮಾಡ್ಕೊಂಡಿದ್ದೀನಿ ಅಂತ. ನೀವಿಲ್ಲಿ ನೋಡ್ಬೋದು, ನಾನು ಈ ಥರ ಮೆಶ್ ಹಾಕ್ಕೊಂಡಿದ್ದೀನಿ. ಆಲ್ಮೋಸ್ಟು 10 by 100 ಅಂತ ತರಿಸಿದ್ದು. ನಾನೀಗ ಸದ್ಯಕ್ಕೆ 11 ಅಡಿ ಕಟ್ಕೊಂಡಿದ್ದೀನಿ, ಯಾಕಂದರೆ ಸುತ್ತ ಕಲ್ಲಿರೋದ್ರಿಂದ. ಸೊ ಒಂದಡಿ ಬಿಟ್ಬಿಟ್ಟು ಮೇಲೆ ಕಟ್ಕೊಂಡಿದ್ದೀನಿ. ಸೊ 11 ಅಡಿ ಆಲ್ಮೋಸ್ಟ್ ಕಟ್ಟಿದ್ದೀನಿ. ಸೊ ಫುಲ್ಲು ಕವರ್ ಮಾಡಿಬಿಟ್ಟಿದ್ದೀನಿ. ಸೊ ನಮ್ಮ ಕೋಳಿಗಳು ಹೊರಗಡೆ ಹೋಗೋದಕ್ಕೆ ಹೋಗಲ್ಲ. ಸೊ ಆಗ ಒಳಗಡೆನೇ ಇರುತ್ತೆ. ಸೊ ಡೇಯಲ್ಲೆಲ್ಲ ಹೊರಗಡೆ ಇರುತ್ತೆ, ಮತ್ತು ನೈಟಲ್ಲಿ ಇರೋದಕ್ಕೆ ಅಂತ ನಾನು ಒಳಗಡೆ ಒಂದು ಪಾರ್ಟಿಷನ್ ಮಾಡ್ಕೊಂಡಿದ್ದೀನಿ, ಒಂದು 5 by 10 ಥರ. ನೋಡಿ, ಇದರಲ್ಲಿ ಈ ಥರ ಡೋರ್ ಮಾಡಿದ್ದೀನಿ. ಸೊ ಅದರೊಳಗಡೆ ನೈಟ್ ಹೋಗ್ಬಿಟ್ಟು ಇದ್ಬಿಡ್ತವೆ. ಹಾಗೆ ಮೊಟ್ಟೆಗಳು ಅಷ್ಟೇ, ಮೊಟ್ಟೆಗಳು ಅವಕ್ಕೆ ಎಲ್ಲಿ ಸೇಫ್ ಅಂತ ಅನಿಸುತ್ತೋ ಅಲ್ಲೇ ಹೋಗಿ ಮೊಟ್ಟೆ ಇಡ್ತವೆ ಅವು. ಈಗ ನೋಡ್ಬೋದು, ಆಲ್ಮೋಸ್ಟ್ 2 ಮೊಟ್ಟೆ 3 ಮೊಟ್ಟೆ ಇಟ್ಟಿದೆ. ಇನ್ನು ಮೇ ಬಿ ಟ್ರೇಯಲ್ಲಿ ಒಂದು ಇರಬೇಕು. 4 ಇಡ್ತಿದ್ವು ಮುಂಚೆಯಿಂದನೂ. ಸೊ 4 ಮೊಟ್ಟೆ ಇದೆ. ಸೊ ನೀವು ನೋಡ್ಬೋದು, ಅದಕ್ಕೆ ಯಾವುದಾದ್ರು ಟ್ರೇ ಇದೆ. ಸೊ ಟ್ರೇ ಶಾರ್ಟೇಜ್ ಇರೋದ್ರಿಂದ ಸೊ ಅವು ಹೊರಗಡೆನೇ ಇಟ್ಬಿಟ್ಟಿರ್ತವೆ. ಓಕೆ, ಎಲ್ಲಿ ಸೇಫಾಗಿ ಫೀಲ್ ಆಗುತ್ತೋ ಅಲ್ಲಿ ಇಟ್ಬಿಡ್ತವೆ. ಸೊ ನಾವು ಇದನ್ನು ಕಲೆಕ್ಟ್ ಮಾಡ್ಕೊಂಡೋಗಿ ನಾವು ಬೇರೆ ಕಡೆ ಸ್ಟೋರ್ ಮಾಡ್ಕೋತೀವಿ. ಈ ಥರ ಕೋಳಿಗಳು ಯಾವತ್ತೇ ಆಗಲಿ ತಮಗೆ ಎಲ್ಲಿ ಸೇಫಾಗಿರುತ್ತೋ ಅಲ್ಲೇ ಮೊಟ್ಟೆ ಇಡ್ತವೆ. ಹಂಗೆ ಅವು ನೈಟ್ ಹೊತ್ತು ಕುತ್ಕೊಳ್ಳೋದಕ್ಕೆ, ನೆಲದಲ್ಲೇ ಕುತ್ಕೊಳ್ಳೋದಕ್ಕೆ ಪ್ರಾಬ್ಲಮ್ ಆಗುತ್ತೆ ಅಂತ ಸೊ ಈ ಥರ ಸ್ಟ್ಯಾಂಡ್ ಮಾಡ್ಕೊಂಡಿದ್ದೀನಿ ಕಟ್ಟಿಗೆಗಳಲ್ಲಿ. ಸೊ ಅದ್ರ ಮೇಲೆ ನೀಟಾಗಿ ಕುತ್ಕೊಂಡು ನೈಟಲ್ಲೆಲ್ಲ ಅಲ್ಲೇ ಸ್ಟೇ ಮಾಡುತ್ತೆ. ನಾನು ನಮ್ಮ ಕುರಿ ಶೆಡ್ನಲ್ಲೇ ಸೊ ಚಿಕ್ಕದಾಗಿ ಕೋಳಿಗೆ ಅಂತ ಸಪ್ರೇಟ್ ಪಾರ್ಟಿಷನ್ ಮಾಡಿ ಅದಕ್ಕೆ ಸಪ್ರೇಟ್ ಡೋರ್ ಮಾಡಿ ಬಿಟ್ಟಿದ್ದೀನಿ. ಸೊ ನಾನು ಇದಕ್ಕೆ ಮೇವು ಅಂತ ಬಂದಾಗ ಜೋಳ, ಅಕ್ಕಿ, ರಾಗಿ ನಮ್ಮ ಮನೇಲಿ ಏನು ಸಿಗುತ್ತೋ ಅದೇ ಹಾಕ್ತೀನಿ. ಯಾವುದೇ ರೀತಿ ಈ ಬ್ರಾಯ್ಲರ್ ಫಿನಿಷರ್ ಆಗಲಿ, ಬೇರೆ ಬೇರೆ ಕೆಮಿಕಲ್ಸ್ ಆಗಲಿ ಏನೂ ಹಾಕೋದಕ್ಕೆ ಹೋಗಲ್ಲ. ಸೊ ಮನೇಲಿ ಏನು ನ್ಯಾಚುರಲ್ಲು ಈಗ ಉಳಿದಿರೋ ಮುದ್ದೆ ಆಗ್ಬೋದು, ಆ ಥರದ್ದೆಲ್ಲ ಹಾಕ್ತೀವಿ ನಾವು. ಮತ್ತು ತರಕಾರಿಗಳು ಹಾಕ್ತೀವಿ. ಸೊ ಸೊಪ್ಪುಗಳೇನಾದರೂ ಇದ್ದರೆ ಅದನ್ನು ವೇಸ್ಟೆಲ್ಲ ತಂದು ಹಾಕ್ತೀನಿ, ತಿನ್ಕೋತವೆ. ಮತ್ತು ನಮ್ಮ ಹತ್ರ ಅಜೋಲಾನೂ ಇದೆ. ಸೊ ಅದು ಡೈಲಿ ಒಂದೊಂದು kg ಕೊಡ್ತೀನಿ. ಸೊ ಅಜೋಲಾ ತಿನ್ನೋದ್ರಿಂದ ಅವಕ್ಕೂ ಹೆಲ್ತ್ಗೂ ಒಳ್ಳೆಯದಾಗುತ್ತೆ. ಸೊ ಈ ಥರ ನ್ಯಾಚುರಲಾಗಿ ನಾನು ಕೋಳಿನ ಸಾಕ್ತಾ ಇದ್ದೀನಿ. ಸೊ ಈ ರೀತಿ ಮಾಡೋದ್ರಿಂದ ಸೊ ನಮಗೆ ಏನೋ ಆರ್ಟಿಫಿಷಿಯಲ್ ಇರೋದು, ಎಲ್ಲ ಆರ್ಗ್ಯಾನಿಕ್ ಆಗಿ ನಾವು ನ್ಯಾಚುರಲ್ ಆಗಿ ನಾವು ನಾಟಿ ಕೋಳಿ ಯಾವ ಥರ ಬೆಳೀತೀವೋ ಅದೇ ಥರ ಬೆಳಿಬೇಕು. ಅದಕ್ಕೆ ಆರ್ಟಿಫಿಷಿಯಲ್ ಆಗಿ ಫೀಡರ್ಸ್ ಹಾಕೋದು ಮತ್ತು ಬೇರೆ ಬೇರೆ ಕೆಮಿಕಲ್ಸು ಲಿಕ್ವಿಡ್ಸ್ ಎಲ್ಲ ಹಾಕಿ ಬೇಗ ವೆಯ್ಟ್ ಗ್ರೋತ್ ಬರೋ ಥರ ಮಾಡಿದ್ರೆ ಸೊ ಅದರಿಂದ ಟೇಸ್ಟ್ ಬರೋಲ್ಲ, ನಮ್ಮ ನಾಟಿ ಕೋಳಿ ಪ್ಯೂರ್ ನಾಟಿ ಕೋಳಿ ಹೊರ್ಟೋಗುತ್ತೆ. ನೀವು ಇಲ್ಲಿ ಹಂಗೆ ಅಬ್ಸರ್ವ್ ಮಾಡ್ಬೋದು, ನಾನು ಚಿಕ್ಕದಾಗಿ ಒಂದು ನ್ಯಾಚುರಲ್ ತಿಪ್ಪೆ ಥರ ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ. ಸೊ ನಮ್ಮದು ಒಂದು ಹಸು ಇದೆ ಮತ್ತು ಸ್ವಲ್ಪ ಕುರಿ ಇರುತ್ತಲ್ಲ, ಸೊ ಸ್ವಲ್ಪ ಸ್ವಲ್ಪ ಗೊಬ್ಬರನ ತಂದು ಇಲ್ಲಿ ಇದೆಲ್ಲ ಹಾಕ್ತಾ ಇರ್ತೀನಿ. ಸೊ ಕೋಳಿಗೆ ಯಾವ ಕೆದ್ಕೊಂಡು ಅಲ್ಲೇ ತಿನ್ಕೊಂಡು ಸೊ ಅದಕ್ಕೊಂಥರ ನ್ಯಾಚುರಲ್ ಥರ ಫೀಡ್ ಇರುತ್ತೆ. ಮತ್ತು ಈ ಥರ ಫೀಡರ್ಸಲ್ಲಿ ನೀರು ಕುಡ್ಕೊಂಡು ನೀರು ಡೈಲಿ ಫ್ರೆಶ್ ಆಗಿ ಇಡ್ತಾ ಇರ್ತೀವಿ, ಬೆಳಗ್ಗೆ ಸಂಜೆ ಕ್ಲೀನ್ ಮಾಡ್ತಾ ಇರ್ತೀನಿ. ಸೊ ಹಂಗಾಗಿ ಅದು ಫ್ರೆಶ್ ಆಗಿರುತ್ತೆ, ಹೆಲ್ತಿಯಾಗಿರುತ್ತೆ ಮತ್ತು ಹೊರಗಡೆ ಎಲ್ಲೂ ಹೋಗೋದಕ್ಕೆ ಹೋಗಲ್ಲ. ಸೊ ನಮಗೆ ಸೇಫಾಗಿರುತ್ತೆ ಮತ್ತು ಮೊಟ್ಟೆ ಸಿಗುತ್ತೆ. ಮತ್ತು ಇಲ್ಲಿ ನಮಗೆ ಯಾವುದೇ ಥರ ಹೊರಗಡೆ ಹೋದರೆ ನಾಯಿ ಕಾಟ ಆಗಿರ್ಬೋದು, ಇಲ್ಲ ಹದ್ದುಗಳ ಕಾಟ, ಕಾಗೆಗಳ ಕಾಟ, ಮರಿ ಮಿಸ್ ಆಗೋದು, ಮೊಟ್ಟೆ ಮಿಸ್ ಆಗೋದು, ಇದು ಯಾವುದೇ ಥರದ ತೊಂದರೆಗಳು ನಮ್ಗೆ ಆಗೋದಿಲ್ಲ. ಸೊ ಇಲ್ಲಿ ನೀವು ನೋಡ್ಬೋದು ನೋಡಿ, ಎಲ್ಲ ಹೋಗಿ ತಿಪ್ಪೆಯಲ್ಲಿ ಕೆದ್ಕೊಂಡು ತಿಂತಾ ಇದ್ದಾವೆ. ಸೊ ನಮಗೆ ಅಲ್ಲಿ ವೇಸ್ಟ್ ಆಗೋದಿಲ್ಲ, ಕೋಳಿಗೆ ಏನು ಪ್ರೋಟೀನ್ ಬೇಕೋ ಅದು ಮಾಡ್ಕೊಳ್ಳುತ್ತೆ, ತಿನ್ಕೊಳ್ಳುತ್ತೆ. ಸೊ ಮತ್ತು ನೀವು ಇಲ್ಲಿ ನೋಡ್ಬೋದು ನೈಟಲ್ಲಿ ಯಾವ ರೀತಿ ಕುತ್ಕೊಳ್ಳುತ್ತೆ ಅಂತ. ಸೊ ಎಲ್ಲ ನೀಟಾಗಿ ಹೋಗಿ step by step step by step ಕುತ್ಕೊಂಡ್ಬಿಡುತ್ತೆ. Almost ಎಲ್ಲ ಟಾಪಲ್ಲಿ ಇರೋದಕ್ಕೆ ಪ್ರಿಫರ್ ಮಾಡ್ತವೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, bye.